ನಮಸ್ಕಾರ, ಶುಭ ಸಂಜೆ. ಇವತ್ತಿನ ದಿವಸ ವಿಶೇಷವಾಗಿ ಗೋಕಾಕ್ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ, ಗೋಕಾಕ್ ನಗರಸಭೆಯ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಸಾರ್ವಜನಿಕ ಗಣೇಶ ಉತ್ಸವ ಮಂಡಳಿಗಳ ಒಂದು ಪೂರ್ವಭಾವಿ ಸಭೆ. ಇವತ್ತಿನ ದಿವಸ ವಿಶೇಷವಾಗಿ ಗೋಕಾಕ್ ಶಹರ ಪೊಲೀಸ್ ಠಾಣೆ ವತಿಯಿಂದ ಇಂದು ಎರಡನೇ ಬಾರಿಗೆ ಗಣೇಶ ಹಬ್ಬದ ಪೂರ್ವಭಾವಿ ಸಭೆ ಜೊತೆಗೆ ಈದ್ ಮಿಲಾದ್ ಪೂರ್ವಭಾವಿ ಸಭೆ ಕೂಡ ಜರುಗ್ತಾ ಇದೆ. ಇವತ್ತಿನ ದಿವಸ ಎರಡನೇ ಬಾರಿ ಯಾಕೆ ಜರುಗ್ತಾ ಇದೆಯಪ್ಪ ಈ ಪೂರ್ವಭಾವಿ ಸಭೆ ಅಂದ್ರೆ, ಗೋಕಾಕ್ ಶಹರ ಪೊಲೀಸ್ ಠಾಣೆಗೆ ನೂತನವಾಗಿ ಅಧಿಕಾರವನ್ನು ಸ್ವೀಕರಿಸಿರುವಂತಹ ನಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳಂತಹ ಕಿರಣ್ ಮೋಹಿತೆ ಸರ್, PSI ಸಾಹೇಬರು, ಅವರಿಗೆ ಜೋರ್ದಾರ್ ಚಪ್ಪಾಳೆ ಮೂಲಕ ಗೋಕಾಕ್ ಸ್ವಾಗತವನ್ನು ಕೋರೋಣ. ಅದೇ ಅಧ್ಯಕ್ಷತೆ ವಹಿಸಿರುವಂತಹ CPI Suresh Babu sir ಅದರ ವೇದಿಕೆ ಮೇಲೆ, ಅವರನ್ನು ಕೂಡ ತಮ್ಮೆಲ್ಲರ ಗೋಕಾಕ್ ಶಹರ PSI ಅಥವಾ ಅಪರಾಧ ಇಲಾಖೆಯ PSI ಬಂದಿರುವಂತಹ ಕಾಂಬ್ಳೆ ಸರ್ ಕೂಡ ವೇದಿಕೆ ಮೇಲೆ ಇದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರೋಣ. ಅದೇ ರೀತಿ ವೇದಿಕೆ ಮೇಲೆ ನಮ್ಮ ಜಾತ್ರಾ ಕಮಿಟಿ ಹಿರಿಯರಾದಂತಹ ಪ್ರಭು ಕಾಕಾ ಚೌಹಾಣ್ ಅವರಿದ್ದಾರೆ, ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಅದೇ ರೀತಿ ವೇದಿಕೆ ಮೇಲೆ ಡಾಕ್ಟರ್ ಜಮಾದಾರ್ ಸರ್ ಇದ್ದಾರೆ, ಅವರನ್ನು ಕೂಡ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರ್ತಾ, ಅವರಿವರೆನ್ನದೇ ಇವತ್ತಿನ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತಿರುವಂತಹ ಯಾವತ್ತು ಜಾತ್ರಾ ಕಮಿಟಿ ಹಿರಿಯರೇ, ನಗರಸಭೆಯ ಸದಸ್ಯರೇ, ವಿವಿಧ ಗಣೇಶ ಉತ್ಸವ ಮಂಡಳಿಯ ಪದಾಧಿಕಾರಿಗಳೇ ಹಾಗೂ ನಗರದ ಗಣ್ಯ ನಾಗರಿಕರೇ, ಇವತ್ತಿನ ಈ ಪೂರ್ವಭಾವಿ ಸಭೆ ಉದ್ದೇಶಿಸಿ ತಮ್ಮೆಲ್ಲರನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ PSI Kiran Mohite sir ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾದಂಥ CPI ಸಾಹೇಬರು, ಟೌನ್ ಸಾಹೇಬರು, ಹೊಸದಾಗಿ ಬಂದಿರುವಂಥ PSI ಸಾಹೇಬರು ಎಲ್ಲರಿಗೂ welcome ಮಾಡುತ್ತಾ, ಇವತ್ತು ಕರೆದಂಥ ಗೋಕಾಕ್ ಶಹರ್ ಪೊಲೀಸ್ ಠಾಣೆ ವತಿಯಿಂದ ಶಾಂತಿ ಪಾಲನಾ ಸಭೆ ಕರೆದಿದ್ದಾರೆ. ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ. ಊರಾಗ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಎರಡು ಕೂಡ್ಕೊಂಡು ಈ ವರ್ಷ ಬಂದಿದ್ರಿಂದ ನಾವು ಏನು ಹೇಳ್ಬೇಕಾಗಿದ್ದಲ್ಲ, ಡಿಪಾರ್ಟ್ಮೆಂಟ್ದವರು ಎಲ್ಲ ಉತ್ತಮವಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಮೊನ್ನೆ ನಡೆದಂತ ನಮ್ಮ ಊರು ಗ್ರಾಮ ದೇವತೆ ಜಾತ್ರೆ. ಊರ ಹಿರಿಯರು ಹಾಗೂ ಗ್ರಾಮಸ್ಥರು ಹಾಗೂ ನಮ್ಮ ಜಾತ್ರಾ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕೇಳ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನಮ್ಮ ಟೌನ್ಗೆ ಇವತ್ತು ಕಿರಣ್ ಮೋಹಿತೆ ಸಾಹೇಬರು ಜಾಯಿನ್ ಆಗಿದ್ದಾರೆ. ಅವ್ರಿಗೆ welcome ಮಾಡ್ಕೋತೀವಿ ಇದೇ ಸಂದರ್ಭದಲ್ಲಿ. ಮತ್ತೆ ಇನ್ನೊಂದು, ಎಲ್ಲರೂ ನಾವು ಇಲ್ಲಿವರೆಗೂ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಮಾಡ್ಕೊಂತ ಬಂದಿದ್ದೀವಿ. ಎಲ್ಲಿವರೆಗೂ ರಮೇಶ್ ಜಾರಕಿಹೊಳಿ ಹಾಗೂ ಜಾರಕಿಹೊಳಿ ಸಹೋದರರು ಇರ್ತಾರೆ, ಅಲ್ಲಿವರೆಗೂ ಯಾವುದೇ ರೀತಿಯಂತ ಅಹಿತಕರ ಘಟನೆ ಆಗಲಿ ಏನೂ ನಡೆಯಲ್ಲ, ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡಲ್ಲ. ಅದೇ ರೀತಿ ಈ ಬಾರಿ ಕೂಡ ನಾವು ಗಣೇಶ ಹಬ್ಬ ಹಾಗೂ ಈದ್ ಮಿಲಾದನ್ನು ಸರಿಯಾಗಿ ನಡ್ಸ್ಕೊಂಡು ಹೋಗೋಣ. ಮತ್ತೆ ಇನ್ನೊಂದು ವಿಷಯ ರೀ, ಕಾರ್ಗಡಿ ಸರ್ಕಲ್ನಿಂದ ಎಲ್ಲ ಗಣೇಶಗಳನ್ನ 11 ದಿವಸಕ್ಕೆ ನೀವು ಕ್ರಮವಾಗಿ ಬಿಡ್ತಂತ ಮೊನ್ನೆ DSP ಸಾಹೇಬರು ಹೇಳಿದ್ದಾರೆ. ಅದೇ ತರನಾಗಿ ನಮ್ಗೆ ಅದೊಂದು ಆಸೆ ಭಾಳ ಇದಾರೆ. ಎಲ್ಲ ಕಮಿಟಿ ಅವ್ರ ವತಿಯಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೋದು, ಅದಕ್ಕೆ ನೀವು ಅವಕಾಶ ಕೊಡ್ರಿ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ಕಲ್ ಬಂದಂಗ ಒಂದೊಂದು ಒತ್ತಿರಿ, ದಯವಿಟ್ಟು ಹುಡುಗರದ ಒಂದು ಬೇಡಿಕೆ ಐತಿ, ಯಾರು ಒತ್ತಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜೊತೆ ನಾವು ಸಹಕಾರದಿಂದ ಇರ್ತೀವಿ, ನಾವು ಸಹಕಾರದಿಂದ ಇರ್ತೀವಿ. ಚೆನ್ನಾಗಿ ಮಾಡ್ಕೊಂಡು ಹಬ್ಬ. ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಧಿಕಾರಿಯಾದಂಥ ಸುರೇಶ್ ಬಾಬು ಅವರೇ, ನಮ್ಮ ಆತ್ಮೀಯರಾದಂಥ ಕಿರಣ್ ಮೋಹಿತೆ ಸರ್ ಅವರೇ, ನಿತಿನ್ ಕಾಂಬ್ಳೆ ಸರ್ ಅವರೇ, ಜಮಾದಾರ್ ಅವರೇ, ಪ್ರಭು ಕಾಕಾ ಚೌಹಾಣ್ ಅವರೇ, ಇಲ್ಲೆಲ್ಲ ಸೇರಿದಂಥ ಹಿಂದೂ ಮುಸ್ಲಿಂ ಬಾಂಧವರೇ, ಸೊ ಇವತ್ತು ಈ ಪೀಸ್ ಮೀಟಿಂಗ್ ಶಾಂತಿ ಸಭೆ ಕರೆಯುವ ಉದ್ದೇಶ ಅಂತಂದ್ರೆ ಈದ್ ಮಿಲಾದ್ ಹಬ್ಬ ಮತ್ತು ಗಣೇಶ ಚತುರ್ಥಿಯನ್ನು ನಾವೆಲ್ಲರೂ ಶಾಂತಿಯುತದಿಂದ ಆಚರಿಸಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯಿಂದ ಈ ಒಂದು ಸಭೆಯನ್ನು ಇಲ್ಲಿ ಕರೆಯಲಾಗಿದೆ. ಸೊ ಈಗಾಗಲೇ PSI ಸಾಹೇಬರು ನಿಮಗೆ ಹೆಂಗೆ ಏನು ಮಾಡಬೇಕು ಅನ್ನುವಂಥ ಗೈಡ್ಲೈನ್ಸ್ ಏನು ಸರ್ಕಾರದಿಂದ ಅಂತ ಹೇಳ್ತಾರೆ. ಸೊ ನಮ್ದು ಒಂದು ಏನು ಜವಾಬ್ದಾರಿ ಅಂತಂದ್ರೆ ಎರಡು ಹಬ್ಬಗಳನ್ನ ಅತ್ಯಂತ ಶಾಂತಿಯುತವಾಗಿ ನಾವು ಆಚರಣೆ ಮಾಡ್ಕೋತ ಬಂದಿದ್ದೀವಿ. ಕಳೆದ ಹಲವು ವರ್ಷಗಳಿಂದ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬ ಕೂಡಿ ಬಂದಿದ್ದಾವೆ. ಸೊ ಯಾವುದೇ ಅಹಿತಕರ ಘಟನೆಗಳು ಮೆರವಣಿಗೆಯಲ್ಲಿ ಆಗಲಿ ಯಾರೇ ಆಗಲಿ ಆಗಿಲ್ಲ. ಸೊ ಈ ವರ್ಷ ಸಹ ತಾವೆಲ್ಲರೂ ಒಂದು ಒಳ್ಳೆಯ ರೀತಿಯಾಗಿ ತಮ್ಮ ತಮ್ಮ ಏನು ಗಣೇಶ ಮಂಡಳಿಗಿರುತ್ತವೆ, ಸೊ ಅದರ ಅಲ್ಲಿ ಯುವಕರನ್ನ ನೇಮಿಸುವುದಾಗಲಿ ಅದನ್ನೆಲ್ಲ ಕಟ್ಟುನಿಟ್ಟಾಗಿ ನಾವು ಮಾಡಬೇಕು. ಹಬ್ಬದ ಸಹ ನಾವೆಲ್ಲರೂ ಎಲ್ಲ ನಮ್ಮ ಮಸೀದಿಗಳಿಂದ ನಾವು ಇನ್ನ ಅಂಜುಮನ್ನಿಂದ ಇನ್ನೊಂದು ಮೀಟಿಂಗ್ ಮಾಡೋದು ರೀ. ಸೊ ಅದನ್ನೆಲ್ಲ ಮೀಟಿಂಗ್ ಮಾಡಿ ತಾವೇನ ಗೈಡೆನ್ಸ್ ಹೇಳ್ತೀರಿ, ಸೊ ಆ ಪ್ರಕಾರ ನಾವೆಲ್ಲರಿಗೂ ಹೇಳುವಂತ ಒಂದು ವ್ಯವಸ್ಥೆ ನಮ್ಮ ಅಂಜುಮನ್ ಅಧ್ಯಕ್ಷರು ಇವತ್ತು ಬಂದಿಲ್ಲ, ಅವ್ರು ಮಾಡ್ತಾರ. ಇಲ್ಲಿ ರಿಯಾಜ್ ಕೋತವಾಲೆ ಇದ್ದಾರೆ. ಸೊ ಅವರೆಲ್ಲರೂ ಕೂಡಿ ನಾವು ಸೌಹಾರ್ದಯುತವಾಗಿ ಒಟ್ಟು ಈ ಉದ್ದೇಶ ಶಾಂತಿಯುತ ಶಾಂತಿ ಸಭೆ ಅಂತಂದ್ರೆ ಸೌಹಾರ್ದಯುತವಾಗಿ ಈ ಹಬ್ಬಗಳನ್ನು ನಡಿಬೇಕು. ಸೊ ಅಂತ ಒಂದು ನಿಟ್ಟಿನಲ್ಲಿ ನಮ್ಮ ಪೊಲೀಸರು ಸಾಕಷ್ಟು ಶ್ರಮವಹಿಸಿ ಗಣಪತಿ ಬಂದೋಬಸ್ತ್ ಆಗಲಿ, ಈದ್ ಮಿಲಾದ್ ಬರಲಿ, ಸೊ ಯಾವುದೇ ಹಬ್ಬಗಳನ್ನು ಬಂದ್ರೆ ತಮ್ಮ ಹಬ್ಬ ಆಚರಣೆ ಮಾಡದೇನೆ ನಮ್ಮ ಸಲುವಾಗಿ ಎಲ್ಲ ಸುರಕ್ಷಿತ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರ ಪಾಪ ಬಹಳ ಕಾಳಜಿಯಿಂದ ನಮ್ಮ ಪೊಲೀಸ್ ಇಲಾಖೆ ಕೆಲಸ ಮಾಡ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಸೊ ನಾವು ಸಹ ನಮ್ಮೆಲ್ಲರ ಯುವಕರಿಗೆ ನಾವೆಲ್ಲ ತಿಳಿ ಹೇಳಿಕೆಯಿಂದ ಎರಡೂ ಹಬ್ಬನ ಸೌಹಾರ್ದತೆಯಿಂದ ಆಚರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ದು ಜವಾಬ್ದಾರಿ ಇರ್ತೈತಿ. ಸೊ ಏನಿಲ್ಲಿ ನಾವು ಗಣ್ಯಮಾನ್ಯರು ಏನು ಬಂದಿದ್ದಾರೆ, ಪ್ರಮುಖರು ಬಂದಿದ್ದಾರೆ. ಸೊ ನಮ್ದೊಂದು ಏನ್ ಇದಂತಂದ್ರೆ ಇಲ್ಲೇನು ವಿಷಯಗಳು ಚರ್ಚೆ ಆಗ್ತವೆ, ಸೊ ಅದನ್ನ ನೀವು ತಮ್ಮ ಯುವಕರಿಗೆ ಎಲ್ಲರಿಗೂ ತಿಳಿಸಿ ಹೇಳಿ ಈ ಸಲ ನಮ್ಮ ಪೊಲೀಸ್ ಇಲಾಖೆಯಿಂದ ಇಂಥ ಇಂಥ ಗೈಡ್ಲೈನ್ಸ್ ಬಂದಿದ್ದಾವೆ, ಸೊ ಎಲ್ಲರೂ ಅಚ್ಚುಕಟ್ಟಾಗಿ ಇದು ಮಾಡಬೇಕು, ಪಾಲನೆ ಮಾಡಬೇಕು ಅನ್ನೋಂಥದ್ದು ನಾವು ಸಹ ಇಲ್ಲಿ ಹೋಗಿ ಮರೆತು ಬಿಡಬಾರ್ದು. ದಯವಿಟ್ಟು ನಮ್ಮ ನಮ್ಮ ಓಣಿಯಲ್ಲಾಗಲಿ, ಅದು ಗಜಾನನ ಮಂಡಳಿಗಾಗಲಿ, ನಮ್ಮ ನಮ್ಮ ಮಸೀದಿಯೊಳಗಾಗಲಿ, ಸೊ ಅದನ್ನೆಲ್ಲ ಹೇಳಿದ ನಂತರ ಸೊ ಅದೊಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಒಂದು ಸಹಕಾರಿ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ ಬಂದವರು ಸಹ ಇದನ್ನ ಮಾಡ್ತೀರಿ ಅನ್ನುವಂಥ ಒಂದು ಭರವಸೆಯಿಂದ ನನ್ನ ಎರಡು ಮಾತುಗಳನ್ನು ಮುಗಿಸಿದೆ. ಎಲ್ಲರಿಗೂ ನಮಸ್ಕಾರ.
ಗ್ರಾಮ ದೇವತೆಯ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಗೋಕಾಕ್ ಶಹರ್ ಠಾಣೆಯಲ್ಲಿ ಗಣಪತಿ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬ ಮೀಟಿಂಗನ್ನು ಶೇರ್ ಪೊಲೀಸ್ ಸ್ಟೇಷನ್ ಅವರು ಕರೆದಾರೆ. ಅದೇ ರೀತಿಯಾಗಿ ಮೊನ್ನೆನೂ ಅವರ ಮೀಟಿಂಗ್ ಮಾಡಿದ್ದಾರೆ. ವೇದಿಕೆಯ ಮೇಲೆ ಸುರೇಶ್ ಬಾಬು ಸರ್ ಅವರೇ, ಮೋತೆ ಸರ್ ಅವರೇ, ಕಾಂಬ್ಳೆ ಸರ್ ಅವರೇ, ಪ್ರಭಾಕರಣ್ಣ ಚೌಹಾಣ್ ಅವರೇ, ಜಮಾದಾರ್ ಸಾಹೇಬ್ರೆ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕ ಎಲ್ಲ ನನ್ನ ಸ್ನೇಹಿತರೆ, ಪ್ರತಿ ವರ್ಷನೂ ಈ ಪೂರ್ವಭಾವಿ ಸಭೆಯನ್ನು ಆಚರಣೆ ಮಾಡ್ಕೊತ ಬಂದಿದ್ದೀವಿ, ಕರಿತಾ ಇದ್ದೀವಿ. ಯಾಕಂದ್ರೆ ಗೋಕಾಕದಲ್ಲಿ ಸುಮಾರವಾಗಿ ಈ ಪೀಸ್ ಕಮಿಟಿಗೆ ನಾನು ಮೀಟಿಂಗ್ ಬರೋದು ಒಂದು 30 ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೇನೆ. ಯಾಕಂದ್ರೆ ಗೋಕಾಕದಲ್ಲಿ ಇನ್ನೂವರೆಗೂ ಅಂತ ಘಟನೆ ಯಾವುದೂ ಜರುಗಿಲ್ಲ. ಇದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೇನೆ ಇತಿಹಾಸ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಆ ರೀತಿ ಯಾವ ಘಟನೆ ಆಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮುಸ್ಲಿಂ ಬಾಂಧವರು ಇರ್ಬೋದು, ಹಿಂದೂ ಬಾಂಧವರು ಇರ್ಬೋದು, ಎಲ್ಲ ನಾವು ಅಂತಮ್ರ ಸರಿ ನಾವು ನಡೀತಾ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡೋದು ಬಂದೀವಿ. ಅದೇ ರೀತಿಯಾಗಿ ಮುಂಚಿತವಾಗಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಎಲ್ಲರಿಗೂ ಶುಭವನ್ನು ಕೋರ್ತಾ, ಯಾವುದೇ ಒಂದು ಅಹಿತಕರ ಘಟನೆ ಆದ್ರೆ ಗೋಕಾಕದಲ್ಲಿ ಇನ್ನೂವರೆಗೆ ನಡೆದಿಲ್ಲ, ಇನ್ನು ನಡೀತಾನೆ ಇಲ್ಲ. ಯಾಕಂದ್ರೆ ಸುಮಾರು 10 ಲಕ್ಷ ಜನಸಂಖ್ಯೆ ಕೂಡಿದಂತ ನಮ್ಮ ಜಾತ್ರೆಯಲ್ಲೇನ ಯಾವುದೂ ಘಟನೆ ನಡೆದಿಲ್ಲ. ಯಾಕಂದ್ರೆ ಆ ತರ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಸಲ ಬಹಳ ಒಳ್ಳೆ ಕೆಲಸ ಮಾಡಿದರು. ಅವರಿಗೆ ನಾವು ಜಾತ್ರಾ ಕಮಿಟಿ ವತಿಯಿಂದ ಅವರಿಗೆ ತುಂಬ ಧನ್ಯವಾದ ಅಂತ ಹೇಳ್ತೀವಿ. ಇದೇ ರೀತಿ ಮುಂದೆ ನಮ್ಮ ಗಣೇಶ ಹಬ್ಬ, ಈದ್ ಮಿಲಾದನ್ನು ಆಚರಣೆ ಮಾಡ್ರಿ, ಎಲ್ಲರೂ ಶಾಂತಿ ರೀತಿಯಿಂದ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು.
ನಮ್ಮ ಗಣೇಶ ಚತುರ್ಥಿಯ ಎಲ್ಲರೂ ಶಾಂತ ರೀತಿಯಿಂದ ಮುಗಿಸ್ಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನೋಡಿದ್ರೆ ಗೊತ್ತಾಯ್ತು, ಎಲ್ಲರೂ ಇಲ್ಲಿ ಶಾಂತ ರೀತಿಯಿಂದ ಒಗ್ಗಟ್ಟಾಗಿ ಗಣೇಶ ಹಬ್ಬ ಪ್ರತಿ ವರ್ಷ ಮಾಡ್ಕೊಂಡು ಬರೋದು ಕಾಣುತ್ತೆ. ಅದೇ ರೀತಿ ಇವಾಗ ನಮ್ಮ ನೇತೃತ್ವದಲ್ಲಿ ನಮ್ಮ CPI sir ಮತ್ತು ನಮ್ಮ PSI Mohite ಸಾಹೇಬರು ಅವ್ರ ನೇತೃತ್ವದಲ್ಲಿ ಈ ವರ್ಷನೂ ವರ್ಷದಂತೆ ಹೆಂಗ್ ನಡೆಸ್ತೀರಾ ಅದೇ ರೀತಿ ಶಾಂತ ರೀತಿ ನಡ್ಸ್ಕೊಂಡು ಹೋಗ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ತಮ್ಗೇನೇ ನಿಮ್ಮ ಏರಿಯಾದಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ರು, ಏನೇ ಇದ್ರು ಸ್ವಚ್ಛಂದವಾಗಿ ತಮ್ಗೆ ಏನಿದೆ ಡಿಸ್ಕಷನ್ ಮಾಡಕ್ ತಮ್ಗೆ ಕರ್ಸಿರೋದು. ಏನು ಮುಚ್ಚುಮರೆ ಇಲ್ಲದೆ ಏನೇ ಇದ್ರು ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡವರಿಂದ ಏನೇ ಪ್ರಾಬ್ಲಮ್ ಇದ್ರು ನಮ್ಮ ಜೊತೆ ಡಿಸ್ಕಷನ್ ಮಾಡೋದೇ ಈ ಸಭೆಯ ಉದ್ದೇಶ. ಮೇನು ಶಾಂತಿ ಸಭೆ ಎದಕ್ಕೆ ಇಡೋದಂದ್ರೆ, ಮೇನ್ ಇಲ್ಲಿ ಆ ಗಣಪತಿಯಲ್ಲಿ ಜಗಳ ಮಾಡೋರು ಯಾರು ಇಲ್ಲಿ ಬರಲ್ಲ, ಎಲ್ಲ ಹೆಂಗ್ ಹುಡುಗರೆ. ನೀವು ಅವ್ರ ನೆಗ್ಲಿಜೆನ್ಸಿ ಮಾಡ್ತೀರಾ, ಅದೇನೋ ಆಗುತ್ತೆ. ಹೀಗೆ ನಿಮ್ಗೆ ಹೀಗೆ ಮುಂಚಿತವಾಗಿ ಏನಾದರೂ ಕಂಡು ಬಂದ್ರೆ ಇವಾಗಲೇ ನಮಗೆ ತಿಳಿಸ್ಬೇಕಾಗಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಇಷ್ಟು ಹೇಳಿ.
ಮಾಡ್ತೀವಿ, ನೀವು ಎಲ್ಲರೂ ಅದಕ್ಕೆ ಸಹಕಾರ ನೀಡಬೇಕು. ಮತ್ತು ಗಣೇಶ ಉತ್ಸವದಾಗ ಏನಾರೇ ಇದನ್ನ ಮೀರಿ ನಾವು ಇಟ್ಟೆಲ್ಲ ಚೆನ್ನಾಗಿ ತಿಳುವಳಿಕೆ ಹೇಳಕ ನೋಟಿಸ್ ಕೊಟ್ಟು ಸಹಿ ತಗೊಂಡ್ ಪರವಾನಗಿ ಕೊಟ್ಟಿರ್ತೀವಿ. ಇದು ಮೀರಿ ಆಗ್ಲಿ ನೀವು ಏನಾರೇ ಮಾಡಿದ್ರೆ ನಿಮ್ಮ ಮ್ಯಾಲ ಪ್ರಕರಣ ದಾಖಲು ಮಾಡ್ತೀವಿ, ರೌಡಿ ಶೀಟ್ ತೆಗಿತೀವಿ. ಮತ್ತು ಅದ್ರಾಗ ಏನು ಮುಲಾಜಿಲ್ಲ. 100% ನಿಮಗೆ FIR ಮಾಡ್ತೀವಿ, ನೀವು ನೆನ್ಸೋಂಗ್ ಮಾಡ್ತೀನಿ. ಮತ್ತು ನಾನು ಅದಕ್ಕೆ ಅವಕಾಶ ಕೊಡ್ಬೇಡ್ರಿ. ನಾವು ಹಬ್ಬ ಮಾಡ್ತೀವಿ, ನೀವು ಹಬ್ಬ ಮಾಡ್ರಿ, ಎಲ್ಲಾರು ಶಾಂತ ರೀತಿಯಿಂದ ಹಬ್ಬ ಮಾಡೋಣ ಅಂತ ಹೇಳ್ತಾ, ನೀವೆಲ್ಲರೂ ಬಹಳ ಶಾಂತಿ ಪ್ರಿಯರದಿರಿ, ನೀವೆಲ್ಲರೂ ನಮಗೆ ಸಹಕಾರ ನೀಡ್ತೀರಿ ಅಂತ ತಿಳ್ಕೊಂಡು ನಮಗೂ ಹಬ್ಬ ಮಾಡಕ್ ಅವಕಾಶ ಕೊಡ್ತೀರಿ ಅಂತ ತಿಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಮೊನ್ನೆ ಸಮುದಾಯ ಭವನದಲ್ಲಿ ಸರ್ಗೆಲ್ಲ ಹೆಚ್ಚಿನ ವಿವರಗಳನ್ನು ಕೊಟ್ಟಿದ್ದೇವ್ರಿ. ನಮ್ಮ ತಹಸೀಲ್ದಾರ್ ಬಸವೇಶ್ ಸಾಹೇಬರು ಬಂದಿದ್ರು. ಇನ್ನೊಂದ್ರಿ, ಅಲ್ಲಿ ನಗರಸಭೆಯವರು ನಮ್ಗೆ ಇದನ್ನ ಮಾಡಿ ಕೊಡ್ತಂದಿದ್ರು, ಏನೋ ರೋಡ್ ಕ್ಲಿಯರ್ ಮಾಡಿ ಹೊಳಿ ದಂಡಿಗೆ. ಬಟ್ ಈ ಹೊಳಿ ಬರೋಣ ಅದು ಪ್ರಾಬ್ಲಮ್ಗೆ ಅವರು ಕಡಿಯೆಲ್ಲ ಹರ್ಕೊಂಡು ಹೋಗಿದಾವ್ರಿ, ಅಲ್ಲಿ ಏನೂ ಇಲ್ಲ. ಈ ಸಲ ಸಿಂಗಳಾಪುರ ಬ್ರಿಡ್ಜ್ ಮ್ಯಾಗೆ ವ್ಯವಸ್ಥೆ ಮಾಡಿ ಕೊಡ್ತು ಅಂತ ಹೇಳಿದಾರೆ. ಅದಕ್ಕೆ ಅದನ್ನ ಈಗ ಅವ್ರ ತನಿಖೆ ನಡೆದಾರ್ರಿ. ಅದೇನು ಅನುಕೂಲ ಆಕೈತ್ರ ಅಲ್ಲೇ ವ್ಯವಸ್ಥೆ ಮಾಡಿಕೊಟ್ರೆ ಚಲೋ ಆಕೈತ್ರಿ. ಮತ್ತೆ ನಾವು ಕಮಿಟಿ ಅವರು ಕ್ರೇನ್ ದಿಂದ ಮೇಲ್ಗಡೆ ಇಳಿಸು ಪ್ಲಾನ್ ನಡ್ಸೀವ್ರಿ. ಹಂಗೇನ್ ನೀರಿನ ಉಳಿತಪ್ಪ ಅಂತಂದ್ರ ಕ್ರೇನ್ದಾಗ ಮೇಲ್ಗಡೆ ಬ್ರಿಡ್ಜ್ ಮ್ಯಾಗಿಂದ್ರ ಇಳಿಸ್ಬೋದ್ರಿ. ಒಂದು ಟೇಬಲ್ ಇದನ್ನ ವ್ಯವಸ್ಥೆ ಮಾಡಿ ನೀರ್ ಇಳಿತಂದ್ರ ಏನ್ ಮಾಡಕ್ ಬರಂಗಿಲ್ರಿ ಅಲ್ಲಿ. ಅದನ್ನ ಬಿಟ್ರೆ ಮತ್ತೆ ಏನೂ ಇಲ್ರಿ. ಅವ್ರಿಗೆ ಹೇಳ್ತ್ರಿ, ಬಟ್ ಅವ್ರ ಇಲ್ಲಿ ತಳಗಡೆ ಕೆನರಾ ಬ್ಯಾಂಕ್ ಹಿಂದ್ಗಡೆ ಅದನ್ನ ಅವ್ರ ಮಾಡಾಕತ್ತಾರಂತ, ತೆಗ್ಯಾತಾರಂತ ಈಗ ಹೇಳಿದಾರೆ. ಈ ಚಟುವಟಿಕೆ ನೀವು ಹೊಸವಾಗಿ ಬಂದಿದ್ದಕ್ಕೆ ನಮ್ಮ ಗೋಕಾಕ ಗಜಾನನ ಕಮಿಟಿ ಅಂದ್ರೆ ನಿಮಗೂ ತುಂಬರದ ಸ್ವಾಗತವನ್ನು ಎಲ್ಲಾರು ಕೋರ್ತೇವೆ.